ನೋಡಿ, ಇವತ್ತು ಸೋಮವಾರ, ಹಾಗಾಗಿ ನಾನಿವತ್ತು ರುದ್ರದೇವ್ರ ದಿನ ಅಲ್ವಾ ಇವತ್ತು. ಇವತ್ತಿನ ದಿನ ಏನೇನೆಲ್ಲ ಕೆಲಸಗಳು ಮಾಡಬಾರ್ದು, ಮಾಡಿದ್ರೆ ಏನು ಪಾಪ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಗೊತ್ತಿರೋರಾದರೆ ಓಕೆ, ಅವ್ರು ಅದು ಆ ಕೆಲಸಗಳನ್ನ ಮಾಡಲ್ಲ. ಗೊತ್ತಿಲ್ಲದೆ ಇದ್ದವ್ರು ಮಾಡಿದ್ರೆ ಏನಾಗತ್ತೆ ಅನ್ನೋದು ತಿಳಿಸೋಣ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ಇವತ್ತು ವಿಶೇಷವಾಗಿ ಸ್ವಲ್ಪ ಜನಕ್ಕೆ ಗೊತ್ತು ರುದ್ರದೇವ್ರ ಗುಡಿಗೆ ಹೋಗಬೇಕು ಅಂತ. ಕೆಲವ್ರಿಗೆ ಯಾವಾಗ ಹೋಗಬೇಕು ಅಂತ ಗೊತ್ತಿರಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಸೋಮವಾರ ಸಾಯಂಕಾಲ ತುಂಬ ಒಳ್ಳೆಯದು, ಪ್ರದೋಷ ಕಾಲ. ಹಾಗಾಗಿ ಸಾಯಂಕಾಲ ಹೋಗಿ ಬನ್ನಿರಿ, ವಿಶೇಷ ಸನ್ನಿಧಾನ ಇರುತ್ತೆ ಆ ಸಮಯದಲ್ಲಿ. ಯಾವ ಸಮಯ ಅಂದರೆ ಐದೂವರೆಯಿಂದ ಏಳರ ತನಕ ನೀವು ಹೋಗಿ ಬಂದರೆ ವಿಶೇಷ ಸನ್ನಿಧಾನ ಇರುತ್ತೆ, ತುಂಬ ಒಳ್ಳೆಯದು ಕೂಡ ಆವಾಗ ಹೋದರೆ. ಇನ್ನು ಎರಡನೇದು ಅಂತಂದರೆ ಯಾವ ಗುಡಿಗಳಿಗೆ ಹೋಗಬೇಕು, ಯಾವ ಗುಡಿಗಳಿಗೆ ಅಂದರೆ ತುಂಬ ಪುರಾತನ ಆಗಿರಬೇಕು ಅದು. ಎಕ್ಸಾಂಪಲ್ಲು ಗವಿಗಂಗಾಧರೇಶ್ವರ ಗುಡಿ, ಇಲ್ಲ ಅಂತಂದರೆ ಮಲ್ಲೇಶ್ವರಮ್ಮಲ್ಲಿರೋ ದಕ್ಷಿಣ ನಂದಿ, ಕಾಡುಮಲ್ಲೇಶ್ವರ, ಈ ಥರ ಗುಡಿಗಳಿಗೆ ಹೋದರೆ ಅಲ್ಲಿ ಯಾಕೆ ಅಂತಂದರೆ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋದು, ಇನ್ಯಾವುದೋ ಒಂದೆರಡೇನೋ ಸ್ವಯಂಭೂ. ಹಾಗಾಗಿ ಅಂಥ ಗುಡಿಗಳಿಗೆ ಹೋದರೆ ವಿಶೇಷ ಸನ್ನಿಧಾನ ಇರುತ್ತೆ ನೋಡಿ, ಹಾಗಾಗಿ ಅಲ್ಲಿ ಹೋಗಿ ಬನ್ನಿರಿ. ಇನ್ನು ಯಾವ ಕೆಲಸ ಮಾಡಬಾರ್ದು ಅಂದರೆ ಇವತ್ತಿನ ದಿನ ಎಣ್ಣೆ ಹಚ್ಚಬಾರ್ದು. ಹಚ್ಚಿದ್ರೆ ಗುಡಿನಲ್ಲಿ ಲಕ್ಷ ದೀಪ ಆರಿಸಿದ್ರೆ ಏನು ಪಾಪ ಬರುತ್ತೆ, ನೀವು ಎಣ್ಣೆ ಹಚ್ಚೋದ್ರಿಂದ ಅಷ್ಟು ಪಾಪ ಅವ್ರಿಗೆ ಬರುತ್ತೆ. ಹಾಗಾಗಿ ಯಾವ ಹೆಣ್ಮಕ್ಳುಗಳು ಸೋಮವಾರ ದಿನ ಎಣ್ಣೆ ಹಚ್ಚಬೇಡ್ರಿ ಒಂದು. ಇನ್ನೊಂದೇನು ಅಂದರೆ ಕೆಲವರು ತಲೆ ಸ್ನಾನ ಮಾಡಬೇಕು ಅಂಥೇಳಿ ಅನ್ಕೋತಿರ್ತಾರೆ, ಕೆಲವ್ರು ಗೊತ್ತಿಲ್ಲದೆ ಸ್ನಾನ ಕೂಡ ಮಾಡಿಬಿಡ್ತಾರೆ ಸೋಮವಾರ ದಿನ. ಆ ಥರ ಇದ್ದಾಗ ಭಾನುವಾರ ರಾತ್ರಿನೇ ಎಣ್ಣೆ ಹಚ್ಕೊಂಡು ಮಲ್ಕೊಂಬಿಡಿ, ಆವಾಗ ಸೋಮವಾರ ತಲೆಗೆ ಸ್ನಾನ ಮಾಡ್ಬೋದು. ಆದರೆ ಎಣ್ಣೆ ಹಚ್ಚಿ ಮಾತ್ರ ದಯವಿಟ್ಟು ಯಾರೂ ಸ್ನಾನ ಮಾಡಬೇಡಿ. ಹೇಳಿದ್ನಲ್ಲ, ಲಕ್ಷ ದೀಪ ಆರಿಸಿದ್ರೆ ಏನು ಪಾಪ ಬರುತ್ತೆ, ಆ ಪಾಪ ಬರುತ್ತೆ ಎಣ್ಣೆ ಹಚ್ಚಿದವ್ರಿಗೆ. ಅದು ಎಲ್ಲೆಲ್ಲೋ ಅಲ್ಲ, ಗುಡಿನಲ್ಲಿ ಆರಿಸಿದ್ರೆ ಏನು ಪಾಪ ಬರುತ್ತೆ ಆ ಪಾಪ ಬರುತ್ತೆ. ಹಾಗಾಗಿ ಯಾರೂ ಎಣ್ಣೆನೂ ಹಚ್ಕೋಬೇಡ್ರಿ, ತಲೆ ಸ್ನಾನನೂ ಮಾಡಬೇಡ್ರಿ ಅವತ್ತಿನ ದಿನ. ಇಷ್ಟು ಮಾಡಿ ನೀವು ಅಂದರೆ ಎಣ್ಣೆ ಹಚ್ಚದೆ ತಲೆಗೂ ಸ್ನಾನ ಮಾಡದೆ ಪ್ರ ಪ್ರತಿ ಸೋಮವಾರ ಇದೇ ಥರ ಇದ್ದು ಸೊ ಸಾಯಂಕಾಲ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದರೆ, ಶಿವನ ದರ್ಶನ ಮಾಡ್ಕೊಂಬಂದರೆ ತುಂಬ ಒಳ್ಳೆಯದಾಗತ್ತೆ. ಮತ್ತು ನೀವು ಕೇಳಿದ ವರಗಳನ್ನೂ ಕೊಡ್ತಾನೆ. ಯಾಕೆ ಅಂದರೆ ಶಿವನ ಬೋಳಾಶಂಕರ ಅಂತಾರೆ, ಹಾಗಾಗಿ ಅವನು ಯಾರಿಗೂ ಇಲ್ಲ ಅನ್ನಲ್ಲ, ಬೇಗ ಒಲಿತಾನೆ ರುದ್ರದೇವರು. ಹಾಗಾಗಿ ಹೋಗಿ ಬನ್ನಿರಿ. ಮತ್ತು ಗಂಡ ಹೆಂಡತಿ ಸಂಬಂಧದಲ್ಲಿ ಸರಿ ಇಲ್ಲ ಅಂತಂದರೆ ತುಂಬ ಜಗಳ ಆಡ್ತಿರ್ತಾರೆ ಗಂಡ ಹೆಂಡತಿ ಕೆಲವರು, ಅಂಥವರು ಸೋಮವಾರ ಸಾಯಂಕಾಲದ ಸಮಯದಲ್ಲಿ ಹೋಗ್ರಿ, ಕೇಳ್ಕೊಂಬನ್ರಿ, ಸಂಸಾರ ಕೂಡ ಸರಿ ಮಾಡ್ಕೊಳ್ಳಿ. ಮತ್ತು ನಾನು ಹೇಳಿದ್ದು ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಶೇರ್.